ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 26, 2025ರಂದು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದ ನಂಜನಗೂಡಿನಲ್ಲಿರುವ ಚಾಮುಂಡಿ ಟೌನ್ಶಿಪ್ ಇರುವ ಶ್ರೀ ಶ್ರೀನಿವಾಸ ಪೆರುಮಾಳ್ ದೇವಸ್ಥಾನದಲ್ಲಿ ಮೊದಲನೆಯ ಶ್ರಾವಣ ಶನಿವಾರರಂದು ಕಲ್ಯಾಣ ಮಹೋತ್ಸವ ಪೂಜೆ ನಡೆಯಿತು. ಭಕ್ತಾದಿಗಳು ನೂರಾರು ಮಂದಿ ಶ್ರೀನಿವಾಸ ದರ್ಶನ ಪಡೆದರು. ಆನಂತರ ಪ್ರಸಾದ ವಿತರಣೆ ಮಾಡಲಾಯಿತು.
ಸಹಬಾಳ್ವೆಯೊಂದಿಗೆ ಸಹನಶೀಲರಾಗಿ ಸೌಜನ್ಯದಿಂದ ಧರ್ಮಾರ್ಥಕಾಮ್ಯ ಮೋಕ್ಷಗಳನ್ನ ಪಡೆಯುವಂತವರಾಗಿ.
ಪದ್ಮನಾಭೋಸ್ತು ಶುದ್ಧಯೇ ಸದಾ ದಾಮೋದರೋ ದೇವಾ ಶುದ್ಧಯೇಸ್ತು ಜಗತ್ಪತಿಃ ಶುದ್ಧಯೇ ಪದ್ಮನಾಭೋಸ್ತು ಶುದ್ಧಯೇಸ್ತು ಸದಾ ಧ್ರುವಃ. ಯತ್ಪುರುಷೇಣ ಹವಿಷಾ ದೇವಾ ಯಜ್ಞಮತನ್ವತ ದೇವಾ ಯಜ್ಞಂ ತನ್ವಾನಾಃ ಅಬದ್ಧಂ ಪುರುಷಂ ವಶಂ तं ಯಜ್ಞಂ ಬರ್ಹಿಷಿ ಪ್ರಭು. ಸುಪ್ರತಿಷ್ಠಿತಮಸ್ತು. ಉಭಯೋರ್ತಿರುಕಲ್ಯಾಣ ಮುಹೂರ್ತವಾಂಗಭೂತಂ ಶಿರೋಭೂಷಣಧಾರಣ ಮುಹೂರ್ತಸ್ತು. ಪತ್ಯಯೋಃ ಸಂಕಲ್ಪಿತ ರಕ್ಷಾಬಂಧನ ಧಾರಣ ಮುಹೂರ್ತಃ ಶುಭ ಮುಹೂರ್ತೋಸ್ತಿ ಭವಂತು. ಪತ್ಯಯೋಃ ಸಂಕಲ್ಪಿತ ರಕ್ಷಾಬಂಧನ ಧಾರಣ ಮುಹೂರ್ತಃ. ಚತುರ್ವೇದ ಶಾಖಾಧ್ಯಾಯಿನಿ ಸೌಭಾಗ್ಯ ವಿಶ್ವಂಭರಿ ನಿರಾಕಾರ ಸಾಕಾರ ಆಕಾರ ತ್ರಯಾವಿಷಯ ಪ್ರವರಾನ್ವಿತ ಸೌಭಾಗ್ಯ ಗೋತ್ರೋದ್ಭವಸ್ಯ ವಿಶ್ವಂಭರ ಶರ್ಮಣೋ ನಪ್ತ್ರೆ ರತ್ನಾಕರ ಶರ್ಮಣಪ್ತಂ ಸ್ವೀಕೃತಾಮಯ ಕನ್ಯಾವಲೋಕನಮಿಧೌ ನಿಶ್ಚಿತಸ್ತನೋ.
ರಾಜನ್ಯ
ಶ್ರೀ ಗುರುಭ್ಯೋ ನಮಃ. ಕಲ್ಯಾಣಾದ್ಭುಜಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಭಗವತ್ ಸನ್ನಿಧಾನ ದಕ್ಷಿಣ ಕಾಶಿ ಎಂಬುದಾಗಿ ಸುಪ್ರಸಿದ್ಧವಾಗಿರ್ತಕ್ಕಂತಹ ನಂಜನಗೂಡಿನ ಶ್ರೀ ಚಾಮುಂಡೇಶ್ವರಿ ಟೌನ್ಶಿಪ್ ಹಾಲ್ನಲ್ಲಿ ನಿರ್ಮಾಣಗೊಂಡಿರ್ತಕ್ಕಂತಹ ಶ್ರೀ ವೆಂಕಟೇಶ್ವರ ಪೆರುಮಾಳ್ ಸನ್ನಿಧಾನದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತವಾಗಿ ವಿಶೇಷ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ 5 ಶ್ರಾವಣ ಶನಿವಾರಗಳು ಕೂಡ ಪ್ರಾತಃ ಕಾಲದಲ್ಲಿ ಭಗವಂತನಿಗೆ 4:30ಗೆ ಸರಿಯಾಗಿ ಪಂಚಾಮೃತ ಸ್ನಪನ, ಅಲಂಕಾರ, ಅವಿರ್ನಿವೇದನ, ಅನಂತರದಲ್ಲಿ 6 ಗಂಟೆಗೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗವಾಗಿ ಭಕ್ತರ ದರ್ಶನಕ್ಕೆ ಅನುಕೂಲವನ್ನು ಮಾಡಿಕೊಳ್ಳಲಾಗುತ್ತೆ. ಇದಾದ ನಂತರದಲ್ಲಿ ಪ್ರತಿ ಶನಿವಾರ ಬೆಳಗ್ಗೆ 11ರಿಂದ 12:30 ತನಕ ಶ್ರೀ ಶ್ರೀನಿವಾಸ ಕಲ್ಯಾಣವನ್ನು ಏರ್ಪಡಿಸಲಾಗಿದೆ. ಭಕ್ತಾದಿಗಳೆಲ್ಲರೂ ಕೂಡ ಈ ಕ್ಷೇತ್ರದ ಭಗವಂತನ ದರ್ಶನವನ್ನು ಮಾಡಿ ಕಲ್ಯಾಣೋತ್ಸವದಲ್ಲಿ ಪಾಲ್ಗೊಂಡು ಧರ್ಮಾರ್ಥ ಕಾಮ್ಯ ಮೋಕ್ಷಪ್ರದವಾಗಿರ್ತಕ್ಕಂತಹ ಈ ಸುಸಮಯವನ್ನು ಸದುಪಯೋಗಪಡಿಸಿಕೊಂಡು ತಾವೆಲ್ಲರೂ ಕೂಡ ಕೃತಾರ್ಥರಾಗಬೇಕಾಗಿ ಸವಿನಯ ಪ್ರಾರ್ಥನೆ. ವಿಶೇಷವಾದಂತಹ ಈ ತಿರುಕಲ್ಯಾಣ ಮಹೋತ್ಸವ ಈ ಆಲಯದಲ್ಲಿ ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು, ಹೊಂದುವಂತಹ ಭಕ್ತರ ಸಂಕಟಗಳನ್ನು ಹೋಗಲಾಡಿಸ್ತಕ್ಕಂತಹ ಸ್ವಾಮಿ ಇಲ್ಲಿ ಆಸೀನನಾಗಿದ್ದಾನೆ. ಇಂತಹ ಪರಮಾತ್ಮನನ್ನು ನಾವು ದರ್ಶಿಸಬೇಕು, ದರ್ಶಿಸಿ ಕೃತಾರ್ಥರಾಗಬೇಕು. ಹಾಗೆ ಈ ದೇವಾಲಯ ನಿರ್ಮಾಣಗೊಂಡು ಇಲ್ಲಿಯ ತನಕವಾಗಿ ನಿರಂತರವಾಗಿ ಅನೇಕ ವಿವಿಧವಾದಂತಹ ಕಾರ್ಯಕ್ರಮಗಳೆಲ್ಲವೂ ಕೂಡ, ವಿಶೇಷ ಆರಾಧನೆಗಳೆಲ್ಲವೂ ಕೂಡ ಜರುಗುತ್ತಾ ಬರುತ್ತಾ ಇದೆ. ಅದೇ ರೀತಿಯಾಗಿ ಈ ಶ್ರಾವಣ ಮಾಸದ ಪ್ರಯುಕ್ತವಾಗಿ 5 ಶ್ರಾವಣ ಶನಿವಾರಗಳು ಕೂಡ ವಿಶೇಷ ಪೂಜೆ, ವಿಶೇಷ ಪ್ರಸಾದ ವಿನಿಯೋಗ ಹಾಗೂ ಭೋಜನವನ್ನೂ ಕೂಡ ಕಲ್ಪಿಸಿರುವ ಕಾರಣ ಸಮಸ್ತ ಭಕ್ತಾದಿಗಳೆಲ್ಲರೂ ಕೂಡ ಬಂದು ಭಗವಂತನನ್ನು ದರ್ಶಿಸಿ ತಾವೆಲ್ಲರೂ ಕೂಡ ಪ್ರಸಾದವನ್ನು ಸ್ವೀಕರಿಸಿ ಕಲ್ಯಾಣೋತ್ಸವದಲ್ಲಿ ಭಾಗಿಗಳಾಗಿ ಕೃತಾರ್ಥರಾಗಬೇಕಾಗಿ ಸವಿನಯ ಪ್ರಾರ್ಥನೆ. ಸ್ವಸ್ತಿ ಪ್ರಜಾಭ್ಯಾಂ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹೀಷಾಂ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತ ಸುಖಿನೋ ಭವಂತು. ಸರ್ವಂ ಶ್ರೀ ಭಗವದಾರ್ಪಣಮಸ್ತು. ವೆಂಕಟೇಶ್ ಭಟ್ಟರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.